ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 27/6/2025 ಶುಕ್ರವಾರ ದಿನ. ಇನ್ಮೇಲೆ ಜುಲೈ ಸೀರೀಸ್ ಶುರು ಆಗತ್ತೆ. ಅಂಡ್ ಇವತ್ತು ಮಂತ್ಲಿ ಎಕ್ಸ್ಪೈರಿ ಆಗಿದೆ. ನಾವು ನೀವು ಎಲ್ಲ ಲೈವ್ ಅಲ್ಲಿ ಇದ್ವಿ. ಓಕೆ, ಬ್ಯಾಂಕ್ ನಿಫ್ಟಿನಲ್ಲಿ ಅಥವಾ ನಿಫ್ಟಿನಲ್ಲಿ ಟ್ರೇಡ್ ಮಾಡ್ತಾ ಇದ್ವಿ, ನೋಡ್ಕೊಂಡಿದ್ರಿ ಯಾವ ರೀತಿ ಮಾರ್ಕೆಟ್ ಸಖತ್ತಾಗಿರೋ ಮೊಮೆಂಟಮ್ ಕೊಟ್ಟಿದ್ದ. ಅಂಡ್ ನಾವು ಇದನ್ನ ಸಕ್ಸಸ್ಫುಲಿ ಕೂಡ ಎಂಟರ್ಟೈನ್ ಮಾಡಿದ್ವಿ, ಟ್ರೇಡ್ ತಗೊಂಡಿದ್ವಿ. BANK NIFTY ಒಳಗಂತೂ ಲೈವೇ ಇದ್ವಿ. ಅಂಡ್ ಅದ್ರ ಬಗ್ಗೆ ಹೈಲೈಟ್ಸ್ ಕೂಡ ಹಾಕಿದ್ದೆ, ಹೋಗಿ ಚೆಕ್ಔಟ್ ಮಾಡ್ಕೋಬಹುದು. ಅರೌಂಡ್ this area ನಲ್ಲಿ ಅರೌಂಡ್ 11 ಗಂಟೆ 50 ನಿಮಿಷದಲ್ಲಿ ಬ್ರೇಕ್ಔಟ್ ಆಗಿತ್ತು. ಅಂಡ್ ಈ ಪೂರ್ತಿ ರ್ಯಾಲಿನ ನಾವು ಕ್ಯಾಚ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ವಿತ್ you all. Okay, ನಿಫ್ಟಿಯಲ್ಲಿ ಕೂಡ ನಿಮಗೆ ಮೆಸೇಜ್ ಮಾಡಿದೆ. ಓಕೆ, 25,300 ಮಾರ್ಕೆಟ್ ಮೇಲ್ಗಡೆ ಹೋಗಿದ್ ಬಗ್ಗೆ and even important Fibonacci level ಕಡೆ ಹಾಕಿದ್ದೆ. ನೀವು 25,380 ಮೇಲ್ಗಡೆ ಹೋದ್ರೆ market momentum 25,500 is highly possible ಅಂತೇಳಿ. ಮಾರ್ಕೆಟ್ ಕ್ಲೋಸ್ ಆಗಿದ್ದು 25,550. So we are successful and all our believer community successful ಆಗಿದೆ ಅಂತ ತಿಳ್ಕೊಳ್ತಾ ನಾಳೆ ಏನ್ ಮಾಡಬಹುದು ಅನ್ನೋದ ತಿಳಿಯೋಣ. Nifty, bank Nifty, Sensex, Nifty, mid cap Nifty ಜೊತೆ ಜೊತೆಗೆ ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ ಗಳನ್ನು ಕೂಡ. Okay, let's begin with Nifty here. Nifty ಶುರು ಮಾಡೋಣ. ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ, ಫ್ರೆಶ್ ಚಾರ್ಟ್ ಹಾಕೋಣ, day angle. Okay, so day angle ಪ್ರಕಾರ ನೋಡ್ಕೋತಿದ್ರಿ, market has started rallying up side. And ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೋಗಿ ಚೆಕ್ ಮಾಡ್ಕೊಂಡು, ಕಳೆದ ಒಂದಿಷ್ಟು ವಿಡಿಯೋ ಒಳಗಡೆ ನಾನು ಆಲ್ರೆಡಿ ಡಿಸ್ಕಷನ್ ಮಾಡಿದ್ದು, ಈ ಬಾಕ್ಸ್ ಇಂದ ಹೊರಗಡೆ ಬಂದ್ರೆ ಮಾರ್ಕೆಟ್ ಆಲ್ ಟೈಮ್ ಹೈಗೆ ಹೆಡ್ಡಿಂಗ್ ಆಗುತ್ತೆ ಅಂತೇಳಿ. ಓಕೆ, ರೈಟ್ ನಾವು ಮಾರ್ಕೆಟ್ ಈಗ 26,400ನ್ನ ಕಾಣ್ತಾ ಇದೆ. ಸೊ ನಾವು 1,000 ಪಾಯಿಂಟ್ ಇಂದ ದೂರ ಇದೀವಿ. Okay, so let's draw a major levels here. Important earlier levels ನ ಡ್ರಾ ಮಾಡ್ಕೋತೀನಿ ನಾನು. ಬ್ಯಾಕ್ ಗ್ರೌಂಡ್ ಸ್ಟೋರಿಗೆ ಬರ್ತೀನಿ. Look at here, this is a major level. ಸ್ವಲ್ಪ ಝೂಮ್ ಔಟ್ ಹಾಕಿ ತೋರಿಸ್ತೀನಿ ನೋಡ್ಕೊಡು. ಈ ಜಾಗದಲ್ಲಿ ಒಂದು ಗ್ಯಾಪ್ ಕ್ರಿಯೇಟ್ ಆಗಿದೆ. ಮಾರ್ಕೆಟ್ ಈ ಗ್ಯಾಪ್ ನ ಫಿಲ್ ಅಪ್ ಮಾಡ್ಲಿಕ್ಕೆ ಬರಬಹುದು. So this work like a resistance ಅಂತ ಅನ್ಸ್ತದೆ. ಸೊ ಇದನ್ನ ಎಕ್ಸ್ಟೆಂಡ್ ಮಾಡಿಟ್ಕೊಳ್ಳಿ. So 25,700 could be a major level obstacle ಅಂತ ತಿಳ್ಕೊಳ್ತಿದ್ರೆ, ಎಕ್ಸಾಕ್ಟ್ಲಿ 25,750 ಅಂತ ತಿಳ್ಕೊಳ್ಳಿ. ಇದನ್ನ ದಾಟಿದ್ರೆ, I repeat here, ಇದನ್ನ ದಾಟಿದ್ರೆ ಥಿಂಕ್ ಮಾಡಬಹುದು sir, 26,000 is a major level here. So ಎರಡನ್ನು ಮಾರ್ಕ್ ಮಾಡ್ಕೊಂಡಿದ್ವಿ, ಕರೆಕ್ಟಾ? Super, very nice. So mark ಮಾಡ್ಕೊಂಡ್ಮೇಲೆ ಕೆಲಸ number 2, 1 hour. Okay, 1 hour switch ಮಾಡ್ಕೋತೀರಿ. ಓಕೆ, 1 ಅವರ್ ಸ್ವಿಚ್ ಮಾಡ್ಕೊಂಡ್ಮೇಲೆ ಮಾರ್ಕೆಟ್ ನ ಇವತ್ತಿನ ಬ್ರೇಕ್ಔಟ್ ಲೆವೆಲ್ಗಳನ್ನ ಮಾರ್ಕ್ ಮಾಡ್ಕೊಳ್ಳಿ. 25,400 ಮಾರ್ಕ್ ಮಾಡೋಣ. ಆಬ್ಸ್ಟಿಕಲ್ ಆಗಿತ್ತು. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಲೆವೆಲ್ ಆಬ್ಸ್ಟಿಕಲ್ ಆಗಿದ್ದು 25,300 ಲೆವೆಲ್. ಎರಡು ಮೇಜರ್ ಲೆವೆಲ್ ಸಪೋರ್ಟ್ ಆಗುತ್ತೆ ಕೆಳಗಡೆ ಮಾರ್ಕೆಟ್ ಇನ್ ಕೇಸ್ ಸ್ಲಿಪ್ ಆದ್ರೆ. ಸೊ ಪಾಸಿಬಿಲಿಟಿ ಇದೆ ಮಾರ್ಕೆಟ್ can slip ಅಥವಾ ಕರೆಕ್ಷನ್ ತಗೊಳ್ಳೋದು, ಬಟ್ ಪಾಸಿಬಿಲಿಟಿ ಇನ್ನೂ ಇದೆ, ಮಾರ್ಕೆಟ್ ಮೇಲೆಗಡೆ ಕೂಡ ಹೋಗುವ ಚಾನ್ಸಸ್ ಇದೆ. So what will happen tomorrow ಅನ್ನೋದಕ್ಕೆ ನಾನು ಒಂದು ಕೆಲಸ ಮಾಡ್ತೀನಿ, 15 ನಿಮಿಷ ಅಥವಾ 30 ನಿಮಿಷ ಚಾರ್ಟ್ ತಗೋತೀನಿ. ಸೊ ಇನ್ನೂ ಕ್ಲಾರಿಟಿ ಬರುತ್ತೆ ಆನ್ಸರ್ ಕೊಡ್ಲಿಕ್ಕೆ. Look at here, market in case opening okay flat ಆಗಿದೆ ಅಂತ ತಿಳ್ಕೋಣ, ಲೈಕ್ ದೊಡ್ಡ ಮೊಮೆಂಟಮ್ ಇಲ್ಲ. ಎಕ್ಸಾಕ್ಟ್ಲಿ 25,550 ಟಾಪ್ ಅಲ್ಲಿ ಇದಲ್ಲ ಅದನ್ನ, ಅಥವಾ 25,480 ಅಥವಾ ಇಮಿಡಿಯೇಟ್ ಸ್ವಿಂಗ್ ಇಷ್ಟ್ರ ಒಳಗಡೆ ಟ್ರೇಡ್ ಆಗ್ತಾ ಇದೆ.
ಸೊ ಪ್ರೊಬಾಬಿಲಿಟಿ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ, ನಾಳೆ ಶುಕ್ರವಾರ ಇದೆ. ಓಕೆ, ಇಂಪ್ಲೈಡ್ ವೊಲಟಾಲಿಟಿ ಇವತ್ತೇನು ಸ್ಪೈಕ್ ಆಗಿಲ್ಲ ವಿಕ್ಸ್, ಅದು ಕೂಡ ಕೂಲ್ ಆಫ್ ಆಗುತ್ತಾ ಇರುತ್ತೆ. ಅಂಡ್ 2 ದಿನದ ತೀಟಾ ಅಡಿಕೆ ಕೂಡ ಕೂಲ್ ಆಫ್ ಆಗ್ತಾ ಇರುತ್ತೆ. ಅಂಡ್ ಡೆಫಿನೆಟ್ಲಿ ನೋಡ್ಕೊಂಡಿದ್ರಿ, ಓಕೆ, 2 ದಿನದಿಂದ ಮಾರ್ಕೆಟ್ ನಲ್ಲಿ ಓಕೆ ರ್ಯಾಲಿ ಇರಲಿಲ್ಲ, ಸಡನ್ಲಿ ಇವತ್ತು ಮೊಮೆಂಟಮ್ ಬಂದಿರೋದು, ನಾಳೆ ಮಾರ್ಕೆಟ್ ಸ್ವಲ್ಪ ಥಂಡ ಆಗಬಹುದು. ಓಕೆ, ಅದಕ್ಕೋಸ್ಕರ ಈ ಝೋನ್ ಅಲ್ಲಿ ತಪ್ಪ ಅಂದ್ರೆ ಸೈಡ್ವೇಸ್ ಪ್ರೊಜೆಕ್ಷನ್ ಏರಿಯಾ ಅಥವಾ ಇವತ್ತಿನ ಟಾಪ್ ಬ್ರೇಕ್ ಆದ್ರೆ 25,570. ಓಕೆ, ಆವಾಗ ನೀವು 25,600 ಇಂದ 25,750 ವರೆಗೂ ಥಿಂಕ್ ಮಾಡ್ಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಫ್ಲಾಟ್ ಬ್ರೇಕ್ ಹೈ ಆದ್ರೆ. ಇನ್ ಕೇಸ್ ಮಾರ್ಕೆಟ್ ಏನಾದ್ರೂ ನಿಮಗೆ ಗ್ಯಾಪ್ ಡೌನ್ ಓಪನ್ ಆಗಬಹುದು, yes, why not. Gap down open ಆದ್ರೆ ನೀವೇನ್ ಕೆಲಸ ಮಾಡ್ತೀರಿ ಅಂದ್ರೆ ಫಿಬೋನಾಚಿ ತಗೊಳ್ತೀರಿ. Okay, let's important take us Fibonacci, bottom ದಿಂದ ಫಿಬೋನಾಚಿ ಹಾಕುತ್ತೀರಿ. Okay, this is from bottom to up side ಹಾಕೊಂಡ್ವಾ, very nice. So Fibonacci ಪ್ರಕಾರ ಗೋಲ್ಡನ್ ಝೋನ್ ಏರಿಯಾ ಆದಪ್ಪ 25,400. ಸೊ ಈ ಜಾಗಕ್ಕೆ 25,440 ಹತ್ರ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ಹೋಗ್ತಾ ಇದೆ ಅಂದ್ರೆ ಕೂಡ ನಾವು ಸಪೋರ್ಟ್ ತಗೋಣ. ಹೈಯರ್ ಲೋ ಆದ್ರೆ ಟಿಲ್ 1 ಅಂಡ್ ಟಿಲ್ 2 25,700. ಇಲ್ಲ ಮಾರ್ಕೆಟ್ ಈ ಜಾಗದಲ್ಲಿ ಮಾರ್ಕೆಟ್ ಕೆಳಗಡೆ ಬಂದು 25,400 ಸಪೋರ್ಟ್ ತಗೊಂಡ್ರೆ yes, this is also buying zone only, correct, super. In case market ನಲ್ಲಿ ಗ್ಯಾಪ್ ಡೌನ್ ಅಂತ ಡಿಸ್ಕಷನ್ ಮಾಡಿದ್ವಿ, ಬಟ್ ಗ್ಯಾಪ್ ಅಪ್ ಆದರೆ ರಿಪೀಟ್ here ಒಂದು 50-60 ಪಾಯಿಂಟ್ ಗ್ಯಾಪ್ ಅಪ್ ಆಗ್ಬೋದು, 25,600 ಓಪನ್ ಆಗ್ಬೋದು, ಒಪ್ಕೊಳ್ಳೋಣ. ಸೊ ಹೈಯರ್ ಲೋ ಆದ್ರೆ ಮಾರ್ಕೆಟ್ ಏನಾಗುತ್ತೆ, ಕಂಟಿನ್ಯೂಷನ್ ಚಾನ್ಸಸ್ ಹೆವಿ ಇದೆ. ಸೊ 25,700 ವರೆಗೂ ತಗೊಂಡೋಗೋಣ. ಮಾರ್ಕೆಟ್ ಇಲ್ಲ ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ಏನ್ ಮಾಡುತ್ತಪ್ಪ ಅಂದ್ರೆ ಇವತ್ತು ಯಾರು ತಗೊಂಡೋಗಿದಾರೆ ಸೊ ಪ್ರಾಫಿಟ್ ಬುಕಿಂಗ್ ಮಾಡ್ಲಿಕ್ಕೆ ಹ್ಯೂಜ್ ಗ್ಯಾಪ್ ಅಪ್ ಮಾಡಿ 25,640 ಹತ್ರ ಈ ರೀತಿ ಓಪನ್ ಆಗ್ಬಿಟ್ಟು ದೊಡ್ಡ ರೆಡ್ ಕ್ಯಾಂಡಲ್ ಆಗುತ್ತೆ, ಲೋ ಬ್ರೇಕ್ ಆಗ್ತಾ ಸ್ಲೋಲಿ ಪ್ರಾಫಿಟ್ ಬುಕಿಂಗ್ ಆಗ್ತಾ ಮಾರ್ಕೆಟ್ ಲಾಂಗ್ ಅನ್ವೈಂಡಿಂಗ್ ಆಗುವ ಚಾನ್ಸಸ್ ಇದೆ. ಇದು ಎರಡು ತರದ ಮಾರ್ಕೆಟ್ ಅಲ್ಲಿ ಆಗೋ ಚಾನ್ಸ್ ಇದೆ. Let's see market ಏನ್ ಮಾಡ್ತಾ ಅಂತೇಳಿ. ಎಕ್ಸ್ಪೈರಿ ಇವತ್ತಾಗಿದೆ, ಆಪ್ಷನ್ ಚೈನ್ ಅನಾಲಿಸಿಸ್ ಮಾಡೋದು ಬೇಡ. Let's go Sensex clearly and clearly ನೋಡ್ಕೊಳ್ತೀರಿ. Market ನಲ್ಲಿ ಎಷ್ಟೋ ದಿನ ನಾವು ಈ ಲೆವೆಲ್ಗಳನ್ನ ಹಾಕ್ತಾ ಕೂತ್ಕೊಂಡಿದ್ವಿ, ಈಗ ಫ್ರೆಶ್ ಲೆವೆಲ್ ಹಾಕುವ ಸಮಯ ಬಂತು. Okay, so remove every drawings here. Let's switch to 4 hours ನಾವು. ಸೊ 4 ಅವರ್ಸ್ ಸ್ವಿಚ್ ಮಾಡೋಣ. ಹಿಂದೆ ಬ್ಯಾಕ್ ಗ್ರೌಂಡ್ ಸ್ಟೋರಿ ಎಲ್ಲಿದೆ ನೋಡ್ಕೋಣ. ಸೊ ಬ್ಯಾಕ್ ಗ್ರೌಂಡ್ ಸ್ಟೋರಿ ಪ್ರಕಾರ ಮೇಜರ್ ಲೆವೆಲ್ ಇಲ್ಲೊಂದಿದೆ 84,100 200 ತಿಳ್ಕೊಳ್ಳಿ. ಇನ್ನೊಂದು ಬಾಟಮ್ ಲೆವೆಲ್ ಇದೆ, that is around 83,700 level. So 83,700 ಅಂತ ತಿಳ್ಕೋಣ ಎಕ್ಸಾಕ್ಟ್ಲಿ. ಓಕೆ, ಈಗ ಅರ್ಲಿಯರ್ ಲೆವೆಲ್ ಬ್ರೇಕ್ಔಟ್ ಆಗಿರೋ ಲೆವೆಲ್ಗಳನ್ನ ಒಂದು ಡ್ರಾ ಮಾಡ್ತೀರಿ, that is 82,800. And ಇದು ನೆನಪು ಉಳಿತೇ ಉಳಿತದೆ, because most of time market ಅಲ್ಲಿ ಟೈಮ್ ಪಾಸ್ ಮಾಡಿದೆ. So again switch to 30 minutes to understand ನಾವು. ಸೊ ಈಗ ಮಾರ್ಕೆಟ್ ನಲ್ಲಿ ನಿಫ್ಟಿನಲ್ಲಿ ಹೆಂಗ್ ಕಾಣುತ್ತೋ ಹಂಗೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಮಾರ್ಕೆಟ್ 83,700 ಮೇಲೆ ಹೋಲ್ಡ್ ಮಾಡ್ತಾ ಇದ್ರೆ ಕಾಣ್ತಾ ಇದೆ 84,200, ಕರೆಕ್ಟ್ ಇದೆಯಾ? ಸೂಪರ್. ಇನ್ ಕೇಸ್ ಫ್ಲಾಟ್ ಆಗಿ ಮಾರ್ಕೆಟ್ ಸ್ಲೋಲಿ ಬೀಳ್ತಾ ಇದೆ ಅಂದ್ರೆ you expect ಮಾಡೋಣ lower high. See here, lower high ಆದ್ರೆ market slowly expectation down side, because market structurally ನೀಟಾಗಿ ಬಿಲ್ಟ್ ಅಪ್ ಆಗಿ ಹೋಗಿದೆ. ಮಾರ್ಕೆಟ್ ಏನ್ ಮಾಡಬಹುದು, ಸ್ಲೋಲಿ ಬೀಳ್ಬೋದು, because buyers ಇದ್ದಾರೆ. So don't go for put buying heavily here. So do check here. In case gap down ಆದ್ರೂ ಕೂಡ ಈಗ ಜಾಗ ನೋಡ್ಕೊಳ್ಳಿ, ಈ ಜಾಗ ಇಂಪಾರ್ಟೆಂಟ್ ಇದೆ, ಸಪೋರ್ಟ್ ತರ ವರ್ಕ್ ಮಾಡುತ್ತೆ. ಯಾವ ಲೆವೆಲ್? 83,300 ಲೆವೆಲ್ ಹತ್ರ ಹತ್ರ ಬರುತ್ತೆ ಗ್ಯಾಪ್ ಡೌನ್ ಆದ್ರೂ ಕೂಡ.
ಇನ್ ಕೇಸ್ ಈ ಲೆವೆಲ್ ಫೇಲ್ ಆದ್ರೆ ಕೂಡ then you can think about 83,000 to 82,800, ಅಥವಾ ಇಲ್ಲೇ ಸಪೋರ್ಟ್ ತಗೊಂಡ್ರೆ market 83,700, continuation 84 or 84,200. Values created. So just ಏನ್ ಮಾಡ್ತೀರಿ, ನಿಮ್ ಕೆಲಸ ಮಾರ್ಕ್ ಮಾಡೋದು ಕೆಲಸ. ಈ ಜಾಗದಲ್ಲಿ ಬಂದ್ರೆ ಎಕ್ಸಿಕ್ಯೂಷನ್ ಸ್ಟಾರ್ಟ್ ಮಾಡ್ತೀರಿ. ಸೊ ಮಾರ್ಕ್ ಮಾಡಿಕೊಳ್ಳಿ 83,300 ಅಂಡ್ ಕೆಳಗಡೆ 82,800, ಅಪ್ಸೈಡ್ 83,700, ಬಿಟ್ರೆ 84,200. Okay, done. So what about BANK NIFTY? Okay, ನೀವೇನ್ ಮೇಲೆ ಮಂತ್ಲಿ ಆಪ್ಷನ್ಸ್ ಬೈಯಿಂಗ್ ಮಾಡೋದಿರುತ್ತೆ. So be careful. So day angle switch ಮಾಡಿದ್ರೆ ಮಾರ್ಕೆಟ್ ಶೋಕಾಸ್ ಮಾಡ್ತಾ ಇರೋದೇನು ಸಾಮಾನ್ಯ ಅಲ್ಲ sir, it's all time high. So it's high possible market continuation ಆಗೋ ಚಾನ್ಸಸ್ ಹೆವಿ ಇರುತ್ತೆ. ನಾವೇನ್ ಮಾಡೋಣ, logically important earlier level resistance support ಆಗಿ ತಗೊಳ್ತೀವಿ. That is 57,000 level. Okay, and market 57,200 ಇದೆ. ಈಗ ಮಾರ್ಕೆಟ್ ಎಷ್ಟು ದೂರ ಹೋಗ್ಬೋದು, ಅದಕ್ಕೆ ಏನಾದರೂ ಅಳಿಬೋದಾ, ಅದ ಅಳತೆ ಮಾಪಕಗಳಿದೆಯಾ? ಎಸ್ ಇದೆ, why not? So look here, market ನ ಈಗ ರೇಂಜ್ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ ವೇವ್ ಆಂಗಲ್ ಇಂದ 1 ಈ 2 1 ಈ 2 1. ಓಕೆ, ಅಂಡ್ ಮಾರ್ಕೆಟ್ ಸ್ವಲ್ಪ ಪುಲ್ ಬ್ಯಾಕ್ ಆಗುವ ಚಾನ್ಸಸ್ ಇದೆ. ಸಿ this one, 1 2 3 4, right? ಈ ವೇವ್ಸ್ ಪ್ರಕಾರ ಮಾರ್ಕೆಟ್ ಸ್ವಲ್ಪ ಪುಲ್ ಬ್ಯಾಕ್ ಆಗ್ಬೋದು, 57,000 ಹತ್ರ ಬರ್ಬೋದು. ಅಂಡ್ ಇಲ್ಲಿಂದ ನೀವು ಎಷ್ಟು ಮೊಮೆಂಟಮ್ ಆಗಿದೆ ಅಂತ ಎಕ್ಸ್ಪೆಕ್ಟ್ ಮಾಡಿದಿರಿ, ರೈಟ್? ಸೊ 56,200 ಇಂದ 57,200 ಅಂತ ತಿಳ್ಕೊಂಡ್ರೆ 1000 ಪಾಯಿಂಟ್. ಇದನ್ನು ಕೂಡ 1000 ಪಾಯಿಂಟ್ ಅಂತ ಲಾಜಿಕಲಿ ಥಿಂಕ್ ಮಾಡಿದ್ರು 58,000 could be a highly possible level ಅಂತ ಅನಿಸ್ತಾ ಇದೆ ವೇವ್ಸ್ ಪ್ರಕಾರ, ರೈಟ್? ಸೊ ಇದನ್ನ ನೀವು ಅರ್ಥ ಮಾಡ್ಕೊಂಡಿದ್ರಿ ಅಂತ ತಿಳ್ಕೊಂಡೆ. ಓಕೆ, ಈಗ ಹೈಲಿ ಎಕ್ಸ್ಪೆಕ್ಟೆಡ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ ಒಂದು ಪುಲ್ ಬ್ಯಾಕ್, ಆಮೇಲೆ ಮೊಮೆಂಟಮ್ ಎಕ್ಸ್ಪೆಕ್ಟೆಡ್ ಇದೆ. ಇಲ್ಲ ಆ ರೀತಿ ಆಗ್ಲಿಲ್ಲ, ಮಾರ್ಕೆಟ್ ಇಲ್ಲೇ ಎಲ್ಲೋ ಟೈಮ್ ಪಾಸ್ ಮಾಡ್ತಿದ್ದಾರೆ, ಸ್ಟ್ರಾಡಲ್ ಸ್ಟ್ರಾಂಗಲ್, ಅಥವಾ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಹೈ ಬ್ರೇಕ್ ಆದ್ರೆ 57,200 ಬ್ರೇಕ್ ಆಗ್ಬಿಟ್ಟು ಹೈಯರ್ ಲೋ ಆಗ್ತಾ ಇದ್ರೆ ವೇವ್ ಥಿಯರಿ ಪ್ರಕಾರ ಥಿಂಕ್ ಮಾಡಿದ್ರಲ್ಲ, ಸೊ 58,000 ಹತ್ರ ಹತ್ರ ಮಾರ್ಕೆಟ್ ಹೋಗೋ ಚಾನ್ಸ್ ಇದೆ. ಹೈಯರ್ ಲೋ ಆದ್ರೆ ಆಪ್ಷನ್ ಬೈಯಿಂಗ್ ಇಂದ ನೋಡಿದ್ರು ಕೂಡ ಮಾರ್ಕೆಟ್ ನಲ್ಲಿ ಆಪ್ಷನ್ ಪ್ರೀಮಿಯಂಗಳು ಬಹಳ ಕಾಸ್ಟ್ಲಿ ಇರುತ್ತೆ, be careful. Even market fail ಆದ್ರೆ 57,000 ಒಳಗಡೆ ಬಂದ್ರೆ ಥಿಂಕ್ ಮಾಡಬಹುದು, ಲೋವರ್ ಆದ್ರೆ 56,600 is a possible, but probability ಕಮ್ಮಿ ಇದೆ, ಈ ಪ್ರಾಬಬಿಲಿಟಿ ಜಾಸ್ತಿ ಇದೆ. ನೋಡೋಣ ಮಾರ್ಕೆಟ್ ಇಲ್ಲಿ ನಿಮಗೆ ಟೆಸ್ಟ್ ಅಪ್ ಮಾಡಿ ಮೇಲ್ಗಡೆ ಹೋಗುವ ಚಾನ್ಸಸ್ ನೋಡೋಣ. Okay, let's see Fin Nifty. Fin ನಿಫ್ಟಿನಲ್ಲಿ ಏನಾಗ್ತದೆ? ಸೊ ಇದು ಕೂಡ same to same BANK NIFTY ತರನೇ copy cat. Just see this one. ಇಲ್ಲೂ ಕೂಡ ಅದೇ ಕೆಲಸ ಮಾಡೋಣ. ಮಾರ್ಕೆಟ್ ನಲ್ಲಿ ಒಂದು ಪುಲ್ ಬ್ಯಾಕ್ ಸಿಕ್ಕರೆ ಎಕ್ಸ್ಪೆಕ್ಟ್ ಮಾಡೋಣ. ಓಕೆ, ಅರೌಂಡ್ 27,100 ಹತ್ರ. ಓಕೆ, ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ಆಗಿತ್ತು, ಆಲ್ ಟೈಮ್ ಆಗಿದ್ದ ಲೆವೆಲ್ ನ ಮಾರ್ಕೆಟ್ ವಾಪಸ್ ಬರ್ಬೋದು ಅಂಡ್ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೆಡ್. ಇಲ್ಲ ಹೈ ಬ್ರೇಕ್ ಆದ್ರೆ ಹೈಯರ್ ಲೋ ಎಕ್ಸ್ಪೆಕ್ಟ್ ಮಾಡ್ಕೊಳ್ತೀರಿ ಅಂಡ್ ಟಾರ್ಗೆಟ್ ನ 27,500 ಸೈಕಾಲಜಿಕಲ್ ನಂಬರ್ ಹತ್ರ ಹತ್ರ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಫೇಲ್ ಆದ್ರೆ so expectation again to 26,800. Easy ಇದೆ thinking. So no any kind of option selling things here, option buying things ಇರೋದ್ರಿಂದ ಸೊ ಲಾಜಿಕಲ್ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡಿ.
Okay, let's go mid cap Nifty. Mid cap Nifty ನೋಡ್ಕೊಳ್ತೀರಿ, 13,305ಕ್ಕಿದೆ. ನಾವು ನೀನೇನು ಡಿಸ್ಕಷನ್ ಮಾಡಿದ್ವಿ, ಒಂದು ರೇಂಜ್ ಒಳಗಿದೆ ಮಾರ್ಕೆಟ್ 13,250 ದಾಟ್ಕೊಂಡ್ರೆ ಸೊ 400ವರೆಗೂ ಥಿಂಕ್ ಮಾಡಿದ್ವಿ. ಈಗಲೂ ಕೂಡ ಅದನ್ನೇ ಮೇಂಟೈನ್ ಮಾಡೋಣ. ಇನ್ ಕೇಸ್ ಏನಾದರೂ ಮಾರ್ಕೆಟ್ ನಾಳೆ ಒಂದು ನಿಮಗೆ ಪುಲ್ ಬ್ಯಾಕ್ ಕೊಟ್ಟು ಈ ರೀತಿ ಹೋಗ್ತಾ ಇದ್ರೆ ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ನ ಡ್ರಾ ಮಾಡಿ ಇಟ್ಕೊಂಡಿದ್ವಿ. 13,350 ದಾಟಿದ್ರೆ 400 ರೆಡಿ ಇದೆ. ಇಲ್ಲ ಫೇಲ್ಯೂರ್ ಆದ್ರೆ ಇಲ್ಲೇ ನಮಗೆ ಪ್ಯಾಟರ್ನ್ ಸಿಗಬಹುದು. ಓಕೆ, ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು. ಸೊ ಅದನ್ನ ಮಾರ್ಕೆಟ್ 13,200ವರೆಗೂ ಥಿಂಕ್ ಮಾಡ್ಬೋದು. ಬಟ್ ಮೋಸ್ಟ್ ಪ್ರಾಬಬಲಿ ಇದರೊಳಗೆ ಸ್ವಲ್ಪ ಲಿಕ್ವಿಡಿಟಿ ಕಡಿಮೆ ಸಿಗುವ ಚಾನ್ಸಸ್ ಹೆವಿ ಇದೆ. ಸ್ಪೆಷಲಿ BANK NIFTY ಬಿಟ್ರೆ ಉಳಿದ ಫಿನ್ ನಿಫ್ಟಿ, ಮಿಡ್ ಕ್ಯಾಪ್ ನಿಫ್ಟಿಲಿ ನಿಮಗೆ ಸ್ವಲ್ಪ ಲಿಕ್ವಿಡಿಟಿ ಕಡಿಮೆ ಸಿಗುವ ಚಾನ್ಸ್ ಇದೆ. Be careful in case you are trading. Okay, done. So ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಗಳನ್ನ ಕೂಡ ಡಿಸ್ಕಷನ್ ಮಾಡಿಬಿಡೋಣ. ಯಾಕೆ ಡಿಸ್ಕಷನ್ ಮಾಡಿಲ್ಲಪ್ಪ ಇಷ್ಟು ದಿನ ಅಂದ್ರೆ ಹೇಳಿದೀನಿ sir, mainly because of volatility ಮತ್ತೆ ಆಪರೇಟರ್ ಮೊಮೆಂಟಮ್ ಆಗ್ತಾ ಇರುತ್ತೆ. ಓಕೆ, ಎಕ್ಸ್ಪೈರಿ ಕೂಡ ಇತ್ತು. ಸೊ ಇಂಪಾರ್ಟೆಂಟ್ DLF ನೋಡ್ಕೋತಾ ಇದ್ರೆ ಏನೋ ಒಂದು ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದೆ, right? Look here, this is what a triangle pattern. Okay, look at here, ascending, like ascending ಅಲ್ಲ, ಇದು ಸಿಮೆಟ್ರಿಕ್ ಟ್ರಯಾಂಗಲ್ ಪ್ಯಾಟರ್ನ್ ಇದೆ. ಇನ್ ಕೇಸ್ ಮಾರ್ಕೆಟ್ ನಿಮ್ಗೆ ಗೊತ್ತಾಗುತ್ತೆ ಬ್ರೇಕ್ಔಟ್ ಈ ಕಡೆ ಆದ್ರೆ ಚೆನ್ನಾಗಿ, ಈ ಕಡೆ ಆದ್ರೆ ಚೆನ್ನಾಗಿ. But market lean to upside ಅಂತ ಇರೋದ್ರಿಂದ ನಾವೇನ್ ಮಾಡೋಣ, ಇಲ್ಲೊಂದು ಇಂಪಾರ್ಟೆಂಟ್ ಲೆವೆಲ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ. 860 ಹತ್ರ ಬರುತ್ತೆ, ಎಕ್ಸಾಕ್ಟ್ಲಿ ತಗೊಂಡ್ರೆ 870 ಅಂತ ತಿಳ್ಕೋಣ. ಸೊ ಇದನ್ನ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಹೋಗ್ತಾ ಇದ್ರೆ ಈ ಟೋಟಲ್ ರೇಂಜ್ ನ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡಬಹುದು 900 and above level as a swing target expect ಮಾಡ್ಕೊಳ್ತೀರಿ. ಭಾರತೀಯ ಏರ್ಟೆಲ್ ನೋಡ್ಕೊಳ್ತೀರಿ, ಇದನ್ನ ಮೊದ್ಲೇ ಇಲ್ಲಿ ಡಿಸ್ಕಷನ್ ಮಾಡಿದ್ವಿ, ಮಾರ್ಕೆಟ್ ಚೆನ್ನಾಗಿರೋ ಮೊಮೆಂಟಮ್ ಆದ, ಈಗ 2000 ಹತ್ರ ಬಂದಿದ್ದಾನೆ. ಅಂಡ್ do remember, ನನ್ನ ಎಲ್ಲಾ ವಿಡಿಯೋಗಳನ್ನ ಯಾರು ಕಂಟಿನ್ಯೂಸ್ಲಿ ನೋಡ್ತಿದ್ರಲ್ಲ ಅವಾಗಲೇ ನಾನು ವಾರ್ನ್ ಮಾಡಿದ್ದೆ ಅಂತ ಹೇಳಿದ್ದೇನಪ್ಪಾ ಅಂದ್ರೆ ಮಾರ್ಕೆಟ್ ದೊಡ್ಡ ರ್ಯಾಲಿಗೆ ರೆಡಿ ಇದೆ ಸರ್. ಇದನ್ನ ವೀಕ್ಲಿ ಆಂಗಲ್ ಇಂದ ಒಂದು ಮಾರ್ಕ್ ಮಾಡಿದ್ದೆ. ಅಂಡ್ ನೋಡ್ಕೋತೀರಿ here breakout ಆದ್ಮೇಲೆ ಮಾರ್ಕೆಟ್ ಏನ್ ಹೇಳಿದ್ದೆ ಸರ್, ಈ ಸ್ಮಾಲ್ ರೇಂಜ್ ಇಂದ 2200ವರೆಗೂ ಹೋಗಬಹುದು ಅಂತ ಹೇಳಿದ್ದೆ ಇನ್ ಕೇಸ್ ಇನ್ವೆಸ್ಟರ್ ಆಗಿ ಚೆಕ್ ಮಾಡಿದ್ರೆ ಕೂಡ. ಅಂಡ್ ನೋಡ್ಕೊಂಡ್ರೆ ಮಾರ್ಕೆಟ್ ಎಲ್ಲ ಹೋಗಿದೆ, 2000 ಹತ್ರ ರೀಚ್ ಆಯ್ತಾ, ರೀಚ್ ಆಯ್ತಾ? Okay, so as a equity investor ಯಾರಾದ್ರೂ ಇದ್ರೆ ಕಮೆಂಟ್ ಹಾಕಿ ನೋಡುವ, at least we are successful in this one. So let's see day angle ಒಳಗಡೆ ಮತ್ತೆ ಡಿವೀಸ್ ಲ್ಯಾಬ್ ನೋಡ್ಕೊಳ್ತೀರಿ. ಡಿವೀಸ್ ಲ್ಯಾಬ್ ಎಕ್ಸ್ಪೆಕ್ಟೆಡ್ ಇದೆ ಈ ರೇಂಜ್ ಇಂದ ಈಗ ಹೊರಗಡೆ ಹೋಗ್ಬೋದು, because volatility of expiry is done. Okay, ನೋಡ್ಕೊಳ್ತೀರಿ ಮೇಲೆಗಡೆ ಮಾರ್ಕೆಟ್ ಟ್ರಾಪ್ ಮಾಡಿ ಕೆಳಗಡೆ ಬಂದಿದ್ದ, ಈಗ ಮಾರ್ಕೆಟ್ ಕೂಡ ಒಂದು ರೇಂಜ್ ಕ್ರಿಯೇಟ್ ಮಾಡ್ಕೊಂಡಿದ್ದ 6500 6700 ಮೇಲೆಗಡೆ. ಸೊ ಅದಕ್ಕಿಂತ ಮುಂಚೆನೆ ಮಾರ್ಕೆಟ್ ರೇಂಜ್ ಮಾಡಿದ್ನ ನೋಡ್ಕೊಳ್ತೀರಿ, this is that range. And ಅದಕ್ಕಿಂತ ಚಿಕ್ಕ ರೇಂಜ್ ಇಲ್ಲಿ ಕ್ರಿಯೇಟ್ ಮಾಡಿದೆ ಅಂದ್ರೆ definitely market is a preparing to go upside this July series, that is 6750 ಮೇಲ್ಗಡೆ ಹೋಗ್ತಾ ಇದ್ರೆ ಈ ಬಾಕ್ಸ್ ಡಬಲ್ ಸೈಜ್ ನ ಟಾರ್ಗೆಟ್ ಮಾಡ್ಕೊಳ್ಳಿ, 7000ನ ಸಿಗಬಹುದು ಇನ್ ಕೇಸ್ ಮೇಲ್ಗಡೆ ಕ್ಲೋಸ್ ಆದರೆ. ಡನ್. ಹೀರೋ ಮೋಟರ್ ಕಾರ್ಪ್ ನೋಡ್ಕೋತೀರಿ, ಇದು ಕೂಡ ಅದೇ ಕತೆ ಆಗಿದೆ. ಓಕೆ, ಲುಕ್ ಅಟ್ here, ಇದು ಕೂಡ ರೇಂಜ್ ಬ್ರೇಕ್ ಆದ್ರೆ 4420ರ ಮೇಲ್ಗಡೆ ಹೋಗ್ತಾ ಇದ್ರೆ ಎಕ್ಸ್ಪೆಕ್ಟ್ ಮಾಡ್ಕೊಳ್ತೀರಿ ಈ ಬಾಕ್ಸ್ ಡಬಲ್, ಅಥವಾ ಈ ಬಾಕ್ಸ್ ಕೆಳಗಡೆ ಬ್ರೇಕ್ ಡೌನ್ ಆದ್ರೆ ಬಾಕ್ಸ್ ಎಷ್ಟು ಸೈಜ್ ಇದೆ ಅಷ್ಟೇ ಮಾರ್ಕೆಟ್ ಕೆಳಗಡೆ ಹೋಗುವ ಚಾನ್ಸಸ್ ಹೆವಿ ಇದೆ.
Market and make it useful. JSW Steel ನೋಡ್ಕೊಳ್ತೀರಿ. Okay, ಇದನ್ನ ಬಹಳ ಸಲ ಡಿಸ್ಕಷನ್ ಮಾಡಿದ್ವಿ. ಓಕೆ, ಒಂದ್ ವಾರಗಳ ಹಿಂದೆ ನೋಡ್ಕೊಳ್ತೀರಿ. ಈಗ ಬ್ರೇಕ್ಔಟ್ ಕೊಟ್ಟಿದ್ದಾನೆ ಅಂಡ್ ಮಾರ್ಕೆಟ್ ಮೊಮೆಂಟಮ್ ಶೋಕಾಸ್ ಮಾಡ್ತಾ ಇದೆ. ಸೊ ಈ ಸೈಜಿನ ಪ್ರಕಾರ ನೋಡ್ಕೊಂಡ್ರೆ market is about to give you another 100 points at least momentum, that is about 1100 ವರೆಗೂ ಸಿಗುವ ಚಾನ್ಸಸ್ ಹೆವಿ ಇದೆ. ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಟಾಪ್ ಬ್ರೇಕ್ ಆಗಿ ಕಂಟಿನ್ಯೂಷನ್ ಆಗ್ತಾ ಇದ್ರೆ ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕ್ ಮಾಡ್ಕೊಳ್ತೀನಿ. This is important level resistance. ಈ level like 1040 level ನ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾ ಇದೆ, ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಕೂಡ ಇದೆ. ಎಕ್ಸ್ಪೆಕ್ಟೆಡ್ ಇದೆ market could be 1100. And important Titan ಯಾಕೆ ತಗೊಂಡ್ರಿಪ್ಪ ಅಂದ್ರೆ ನೋಡ್ಕೊಳ್ಳಿ ಸರ್, ಹಿಸ್ಟಾರಿಕಲಿ ಪ್ರೂವನ್ ಇದೆ. ಏನಪ್ಪಾ ಹಿಸ್ಟಾರಿಕಲಿ ಪ್ರೂವನ್? ಲುಕ್, 3600 ಮೇಲೆ ನಿಂತ್ಕೊಂಡಾಗೆಲ್ಲ ಮಾರ್ಕೆಟ್ ರ್ಯಾಲಿ ಆಗಿದೆ ಅಂಡ್ ಇವಾಗ ಸ್ಟ್ರಾಂಗ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಸೊ ಹೈ ಬ್ರೇಕ್ ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇದ್ದ ಕಣ್ಣಿಗೆ 3800 level, another 100 points highly expected ಇದೆ. ಐದರ್ ಮಾರ್ಕೆಟ್ ನಿಮಗೆ ಪುಲ್ ಬ್ಯಾಕ್ ಮಾಡಿ ಹೋಗ್ಬೋದು ಅಥವಾ ಟಾಪ್ ಬ್ರೇಕ್ ಆದ್ರೆ ನಾಳೆನೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಹೆವಿ ಇದೆ. Okay, let's see other stocks like Sun Pharma ನೋಡ್ಕೊಳ್ತೀರಿ. Important level support ಅಲ್ಲಿ ಇದೆ, ಇದನ್ನ ಡ್ರಾ ಮಾಡಿ ಆಲ್ರೆಡಿ ಇಟ್ಟಿದ್ದೀವಿ. ಈಗ ಇಂಪಾರ್ಟೆಂಟ್ ಮೇಲ್ಗಡೆಯಿಂದ ಒಂದು ಪ್ಯಾರಲ್ ಚಾನಲ್ ಮಾಡ್ಕೊಂಡ್ಬಿಡಿ, ಬ್ರೇಕ್ಔಟ್ ಆದ್ರೆ ಟ್ರೇಡ್ ತಗೊಳ್ತೀರಿ. That is this one ನೋಡ್ಕೊಳ್ತೀರಿ. Yes, super. Okay, ಈ ಲೆವೆಲ್ ನ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಹೋಗ್ತಾ ಇದ್ರೆ ಹೈಲಿ ಪಾಸಿಬಿಲಿಟಿ ಇದೆ. So it can go this one to the rally till 1750 to 1780 levels ಅಂತ. So Sun Pharma in the support side fail ಆದ್ರೆ ನಿಮ್ ಕಣ್ಣಿಗೆ ಕಾಣ್ತಾ ಇದೆ ಅರೌಂಡ್ 1640 ಲೆವೆಲ್ ಕೆಳಗಡೆ ಹೋದ್ರೆ yes, expectation about 1560 levels ಹತ್ರ. Okay, let's see Asian Paint. Okay, breakout ಆಗಿದೆ ಅಂಡ್ ರೀಟೆಸ್ಟ್ ನಡೀತಾ ಇದೆ. ಇಂಪಾರ್ಟೆಂಟ್ ಲೆವೆಲ್ ಏನಪ್ಪಾ ಅಂದ್ರೆ 2300, I repeat, 2300 important level ಇದೆ. ಅದನ್ನ ದಾಟಿದ್ರೇನೆ momentum expectation, otherwise market could be reverse from this level only to go for 2200 again. Done. HAL ನೋಡ್ಕೋತೀರಿ, ಡಿಫೆನ್ಸ್ ಸ್ಟಾಕ್ಗಳು ಈಗ ನೆಗೆಟಿವ್ ಆಗ್ತಾ ಇದೆ. ರೀಸನ್ಸ್ ಏನಪ್ಪಾ ಅಂದ್ರೆ ಯುದ್ಧ ತಿಳಿ ಆದ್ಮೇಲೆ ಆರ್ಡರ್ಸ್ಗಳು ಬರ್ಬೇಕಲ್ಲ, ರೈಟ್? ಎನಿವೆ ಬಾಕ್ಸ್ ಇಂದ ಹೊರಗಡೆ ಬಂದಿದೆ. ಬಾಕ್ಸ್ ಡಬಲ್ ಸೈಜ್ ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ಲುಕ್ here 5100 and 4900 200 point. So ಇಲ್ಲಿ ಕೆಳಗಡೆ 200 ಪಾಯಿಂಟ್ ಲಾಜಿಕಲ್ ಥಿಂಕ್ ಮಾಡಿದ್ರೆ ಬಿಲೋ 4900 4700ವರೆಗೂ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಿ. And next level important level support ಕೂಡ ಮಾರ್ಕ್ ಮಾಡಿ ಇಟ್ಕೊಳ್ಳಿ. That is this level 4600 level. Coal India important level ನೋಡ್ಕೊಳ್ತೀರಿ. Again market wants to hold up the trend line here. Market ಮತ್ತೆ ವಾಪಸ್ ಮೇಲ್ಗಡೆ ಬರ್ಲಿಕ್ಕೆ ಟ್ರೈ ಆಗ್ತಾ ಇದೆ. ಇಂಪಾರ್ಟೆಂಟ್ ಲೆವೆಲ್ ಯಾವ್ದಪ್ಪ ಅಂದ್ರೆ ಇದು. ಓಕೆ, ಇದರ ಮೇಲ್ಗಡೆ ಅದು ಕೂಡ 397 ಚಿಲ್ಲರೆ ಬರುತ್ತೆ. ಅದನ್ನ ದಾಟಿದ್ರೆ ಮಾರ್ಕೆಟ್ ಎಕ್ಸ್ಪೆಕ್ಟೆಡ್ ಇದೆ 410ರವರೆಗೂ ಬರುತ್ತೆ ಅಂತೇಳಿ. ಓಕೆ, ಇಂಪಾರ್ಟೆಂಟ್ ಲೆವೆಲ್ ಇನ್ನ ಸ್ಟಾಕ್ಸ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಕೆಲವೊಂದು ಇಂಡೈಸಸ್ ಅಲ್ಲಿ ಕೂಡ ನೀಟಾಗಿ ಡಿಸ್ಕಷನ್ ಮಾಡಿದೀವಿ. ಏನೋ ಚೇಂಜಸ್ ಇದ್ರೆ ಡೆಫಿನೆಟ್ಲಿ ಶುಕ್ರವಾರ ದಿನ ಹೆವಿ ಟ್ರೇಡ್ ನಾನ್ ಮಾಡ್ತಾ ಇರೋದಿಲ್ಲ. ಇನ್ ಕೇಸ್ ಅಪ್ಡೇಟ್ಸ್ ಇದ್ರೆ ಡೆಫಿನೆಟ್ಲಿ ಹಾಕೇ ಹಾಕ್ತಾ ಇರ್ತೀನಿ ನಿಮಗೆ. ಓಕೆ, ಎನಿವೇ ವಿಡಿಯೋ ಇಷ್ಟ ಅಂತೂ ಆಗಿರ್ಬೋದು. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you very much. ನಾವು.